Hi, hello, welcome back to my YouTube channel. ನನ್ನ ಇನ್ನೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ನನ್ನ ಇನ್ನೊಂದು ವ್ಲಾಗ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನಿವತ್ತು ಬ್ಯಾಂಗ್ಳೂರಲ್ಲಿ ವಿಧಾನಸೌಧದ ಮುಂದೆ ಇದ್ದೀನಿ. ಅದರ ಒಂದು ಚಿಕ್ಕ ವ್ಲಾಗ್ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋಬೇಕಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ತಪ್ಪದೇ ಮಾಡಿ ಅಂತ ನನ್ನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ. ಸೊ ಯಾರ್ಯಾರು ಬಂದಿದ್ದೀವಿ ಅಂದರೆ ನಾನು, ನನ್ನ ಮಗ, ನನ್ನ ಮಗಳು, ನನ್ನ ತಮ್ಮ. ಇನ್ನು ತೋರಿಸ್ಬರೋ. Hello cameraman. So ಇಷ್ಟು ಜನ ವಿಧಾನಸೌಧ ನೋಡೋಕ್ಕೆ ಬಂದಿದ್ದೀವಿ. ಸೊ ಬನ್ನಿ ನೋಡೋಣ ಹೆಂಗೆ ಹೆಂಗಿದೆ ನಮ್ಮ ವಿಧಾನಸೌಧ ಅಂತ.
ಈ ಒಂದು ನಮ್ಮ ವಿಧಾನಸೌಧದ ನಿರ್ಮಾಣವು ಮಾಜಿ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯ ಆಡಳಿತ ಅವಧಿಯಲ್ಲಿ ಈ ಒಂದು ವಿಧಾನಸೌಧವು ನಿರ್ಮಾಣ ಮಾಡಲಾಗಿದೆ. ಸೊ ಇದನ್ನು 1951 ಜುಲೈ 13ರಂದು ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಶಂಕುಸ್ಥಾಪನೆ ಮಾಡಿದ್ದಾರೆ. ಮತ್ತು ಈ ಒಂದು ಭವನವನ್ನು ಕಟ್ಟಲಿಕ್ಕೆ ಆವಾಗ ಈ ಒಂದು ಏನಿದೆ ಅದನ್ನು ಪೂರ್ತಿಗೊಳಿಸಲಿಕ್ಕೆ ಆವಾಗ 4 ವರ್ಷವನ್ನು ಟೈಮ್ ತೆಗೆದುಕೊಂಡು ಇದನ್ನು ಸಂಪೂರ್ಣವಾಗಿ ಕಟ್ಟಿದ್ದಾರೆ ಅಂತೆ ನೋಡಿ. ತುಂಬ ಸಲ ಬ್ಯಾಂಗ್ಳೂರಿಗೆ ಬಂದಿದ್ದೀವಿ, ಆದರೆ ಈ ಥರ ವಿಧಾನಸೌಧ ಹತ್ರ ಬಂದಿಲ್ಲ ನಾವು, ಇಲ್ಲಿ ಬಂದಿಲ್ಲ. ಸೊ ಒಂದು ಸಲ ಹೋಗಿ ಬರೋಣ, ಹೆಂಗೋ ಟೈಮ್ ಇದೆ, ಬಸ್ ಸಾಯಂಕಾಲ ಇದೆ ಅಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಪ್ಲ್ಯಾನ್ ಮಾಡಿಬಿಟ್ಟು ವಿಧಾನಸೌಧಕ್ಕೆ ಬಂದಿರೋದು. ಹಾಗೆ ನನ್ನ ಮಕ್ಳಿಗೂ ತೋರಿಸ್ದಂಗೆ ಆಗುತ್ತೆ, ನಾನು ನೋಡ್ದಂಗೆ ಆಗುತ್ತೆ ಅಂತೇಳಿ.
ಇವಾಗ ನಾವು ವಿಧಾನಸೌಧದ ಮುಂದೆ ನಿಂತ್ಕೊಂಡು ಫೋಟೋಶೂಟ್ ಎಲ್ಲ ಮಾಡ್ಕೊತಾ ಇದ್ದೀವಿ. ಕೆಲವೊಂದು ವಿಡಿಯೋ ಸಹ ಮಾಡ್ಕೊಂಡ್ವಿ. ಸೊ ಎಲ್ಲರನ್ನೂ ನೋಡಿ ಹೆಂಗೆ ವಿಡಿಯೋ ಫೋಟೋಸ್ ಎಲ್ಲ ತಗೊಳ್ತಾ ಇದ್ದಾರೆ. ನಾವು ಹಂಗೆ ಸ್ವಲ್ಪ ಸ್ವಲ್ಪ ನೆನಪಿಗೋಸ್ಕರ, ಮೆಮೊರಿಗೋಸ್ಕರ, ಬೆಂಗಳೂರು ಬಂದಿದ್ದೀವಿ ಅನ್ನೋಗೋಸ್ಕರ ವಿಡಿಯೋ ಮತ್ತು ಫೋಟೋಸ್ ಎಲ್ಲ ಮಾಡ್ಕೊತಾ ಇದ್ದೀವಿ. ಇನ್ನು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು
ಬಾರೇ ಇಲ್ಲಿ.
ನಿಂತ್ಕೋ. ಏನೋ ಮಾಮ ಏನೋ ಹೇಳ್ತಾನಂತ ನೋಡ. ಯಾಕೆ ಈಕಿನ ಎತ್ಕೊಳಕತ್ತಿದ್ದಿ ಕಡ್ಡಿ ಇದ್ದಂಗ?
ಅಲ್ಲ, ಎಲ್ಲಾರು ಕೇಳಕತ್ತಿದ್ರಲ್ಲ ನನ್ ಗರ್ಲ್ ಫ್ರೆಂಡ್ ಯಾರಂತ, ಇಲ್ಲೇ ಅದಾಳ ನೋಡಿ.
ಇಲ್ಲ, ಸುಳ್ಳಾಡ್ತಾರ.
ನಮ್ ಗರ್ಲ್ ಫ್ರೆಂಡ್ ಆದ್ರೆ ಮದ್ವೆ ಆಗಲ್ಲ.
ಅಷ್ಟೇ.
ಗರ್ಲ್ ಫ್ರೆಂಡು ಅಲ್ಲ, ಏನೂ ಅಲ್ಲ.
ಏ ಯಾಕೆ ಅವಾಗ ಮತ್ತೆ ಹೂವಂದಿ ಚಾಕ್ಲೇಟ್ ಕೊಡಿಸ್ದಾಗ
ಎಷ್ಟು ಸುಳ್ಳು,
ಎಷ್ಟು ಸುಳ್ಳು ಮಾತಾಡ್ತಿದ್ದಿ.
ಎಷ್ಟು ಸುಳ್ಳು ಆಡ್ತಿ.
ಶೈನು, ನಿಮ್ ತಂಗಿನ ಸಚ್ಚಿ ಮಾಮ ಕೊಡ್ತಿ? ನಿಮ್ ತಂಗಿನ ಸಚ್ಚಿ ಮಾಮ ಕೊಡ್ತಿ? ಕೊಡ್ತಿ?
ಕೊಡಲ್ಲ, ಹೋಗಲ್ಲ, ಅವಾಗ ಕೊಡ್ತೀನಿ.
ಏ ನಾ ಒಳ್ಳೆಯವನದೇನ ಕೆಟ್ಟವನದೇನ?
ಇರ್ಲಿ ಬಿಡಪ್ಪ, ಸಣ್ಣಕ್ಕಿನ್ ಈಕಿ ದೊಡ್ಡಕ್ಕಿನ್ ಬಿಡು, ಸಣ್ಣಕ್ಕಿನ್ ಮಾಡಕ್, ಸ್ಟ್ರಾಬೆರಿನ್ ಮಾಡಕ್.
ಏ
ಹಾ,
ಯಾಕ ಭಾಳ ಸಣ್ಣಕ್ಕೆ ತಾಳ? ತಾತ ಫೋನ್ ಪೇ ಸ್ಕ್ಯಾನ್ ಆಯ್ತಾ? ಐತಿ. ಎಷ್ಟಿದು ಒಂದು?
30 ಅದು 20.
ಒಂದು
ಹೌದು.
ಯಪ್ಪಾ.
ಬೇಡ ಬೇಡ. ಒಂದು ಜಾಮಣ್ಣ ಇಲ್ಲಿ 20-30 ರೂಪಾಯಿ ಒಂದು ಕಾಯಿ. ಯಪ್ಪ, ನಮ್ಮ ಊರಲ್ಲಿ ಶಕ್ತಿನಗರಲ್ಲೆಲ್ಲ ಫ್ರೀಯಾಗಿ ಹರ್ಕೊಂಡು ತಿಂತಾ ಇದ್ವಿ.
ಸೊ ಎಲ್ಲ ನೋಡಾದ್ಮೇಲೆ ಕೆಲವೊಂದು ವೀಡಿಯೋಸ್ನ ನಾವು ಮಾಡಿಕೊಂಡು, ವಿಧಾನಸೌಧನ ನೋಡಿಕೊಂಡು ನಮ್ಮ ಮನೆಗೆ ನಾವು ಮತ್ತೆ ರಿಟರ್ನ್ ಆದ್ವಿ.